ಈ ದಿವಸ ಕೋಲಾರ ಏನು ನಾವು ಜಿಲ್ಲಾ ಹಾಲು ಉತ್ಪಾದಕ ಸಂಘ ಅಂತ ಹೇಳ್ತೀವಿ, ಹಿಂದೆ ಕೋಚಿಮುಲ್ ಅಂತ ಇತ್ತು, ಇವತ್ತದು ಕೋಲಾರ ಜಿಲ್ಲಾ ಹಾಲು ಉತ್ಪಾದಕ ಸಂಘ ಅಂತೇಳಿ ಹೊಸದಾಗಿ ಇವತ್ತು ನಮಗೆ ನಾಮಕರಣ ಆದ ನಂತರ ಅಲ್ಲಿ ಡಿಲಿಮಿಟೇಷನ್ ಮಾಡಬೇಕು ಅಂತ ಹೊರಟಾಗ ನಾನು ಬಂಗಾರಪೇಟೆ ತಾಲೂಕಿನ ಒಬ್ಬ ಶಾಸಕನಾಗಿ ಆ ಸಮಯದಲ್ಲಿ ಕೆಲವು ಏನು ಹಾಲು ಒಕ್ಕೂಟದಲ್ಲಿರ್ತಕ್ಕಂಥ ಕೆಲವು ಅಕ್ರಮಗಳು ನನ್ನ ಕಣ್ಣಿಗೆ ಬಿತ್ತು. ಈ ನಿಟ್ಟಿನಲ್ಲಿ ಇವತ್ತು ನಾನು ಭಾಳ ಹಿಂದೆ ಹೋಗೋದಿಲ್ಲ. ಕಳೆದ 5 ವರ್ಷಗಳಲ್ಲಿ ಹಾಲು ಒಕ್ಕೂಟದಲ್ಲಿ ಏನೆಲ್ಲ ಆಗಿದೆ ಅಂತೇಳಿ ಇವತ್ತು ಈ ಕೋಲಾರ ಜಿಲ್ಲೆಯ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ವಿಶೇಷವಾಗಿ ಮಹಿಳೆಯರಿಗೆ, ಅಕ್ಕರಿಗೆ, ರೈತರಿಗೆ ಗೊತ್ತಾಗಬೇಕು ಅಂತೇಳಿ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ಒಕ್ಕೂಟದಲ್ಲಿ ಒಂದನೆಯದಾಗಿ ಇವತ್ತು 2014ನೇ ಇಸ್ವಿಯಲ್ಲಿ ಕೋಲಾರ ಜಿಲ್ಲಾಧಿಕಾರಿಗಳು ಈ ಒಂದು ಹಾಲು ಒಕ್ಕೂಟಕ್ಕೆ ನನ್ನ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಕೋಲಾರ ತಾಲೂಕು ಹೊತ್ತೂರು ಹೋಬಳಿ ವಳದಿ ಗ್ರಾಮದ ಸರ್ವೆ ನಂಬರ್ 103ರಲ್ಲಿ ಇವತ್ತು 50 ಎಕರೆ ಜಮೀನನ್ನು ಪಾಡರ್ ಬೆಳೆಯೋದಕ್ಕೆ ಮಂಜೂರು ಮಾಡಿದ್ದೀವಿ ಅಂತೇಳಿ ಒಂದು ಆದೇಶವನ್ನು ಕೊಡ್ತಾರೆ. ಆ ಆದೇಶದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಯಾವುದೇ ಒಂದು ಸಂಸ್ಥೆಗೆ 4 ಹೆಕ್ಟೇರ್ ಅಂದರೆ 9 ಎಕರೆ 36 ಗುಂಟೆ ಮೇಲ್ಪಟ್ಟು ಕೊಡಲಿಕ್ಕೆ ಯಾವುದೇ ಜಿಲ್ಲಾಧಿಕಾರಿಗೆ ಅಧಿಕಾರ ಇಲ್ಲ. ಅಂದಿನ ಜಿಲ್ಲಾಧಿಕಾರಿಗಳು ತಮ್ಮ ಅಧಿಕಾರ ವ್ಯಾಪ್ತಿಯನ್ನು ಮೀರಿ ಯಾರ ಮರ್ಜಿಗೊಳಗಾದ್ರೂ ಗೊತ್ತಿಲ್ಲ, ಈ ಸಂಸ್ಥೆಗೆ 50 ಎಕರೆ ಜಮೀನು ಅಂತೇಳಿ ಆದೇಶ ಕೊಟ್ಟರು. ಅದಾದ ನಂತರ ಆ ಬಾರ್ಡರನ್ನು ಸರ್ಕಾರ ಯಾವ ಉದ್ದೇಶಕ್ಕೆ ಸಂಸ್ಥೆ ಕೊಡ್ತದೆ, ಆ ಸಂಸ್ಥೆ ಆ ಜಮೀನನ್ನು ಆ ಷರತ್ತು ಹಾಕಿದ್ದಾರೆ. 3 ವರ್ಷಗಳ ಒಳಗಾಗಿ ಆ ಜಮೀನನ್ನು ಅಭಿವೃದ್ಧಿಪಡಿಸುವ ಷರತ್ತಿಗೆ ಕೊಟ್ಟಿದ್ದಾರೆ. ಆದರೆ ಈ ಸರ್ಕಾರ ಈ ಒಂದು ಹಾಲು ಒಕ್ಕೂಟ 2020 ತನಕ ಅಂದರೆ ಸುಮಾರು 6 ವರ್ಷಗಳ ಕಾಲ ಅಲ್ಲಿ ಯಾವುದೇ ಚಟುವಟಿಕೆಯನ್ನು ಮಾಡಲಿಲ್ಲ.
ಯಾವುದೇ ಹುಲ್ಲು ಬೆಳೀಲಿಲ್ಲ, ರೈತರ ಫಾಡ್ರ್ ಬೆಳೀಲಿಲ್ಲ, ರೈತರ ಫಾಡ್ರ್ ಕೊಡಲಿಲ್ಲ, ಯಾವುದೇ ಚಟುವಟಿಕೆಯನ್ನು ಮಾಡಲಿಲ್ಲ. ಮೇಲಾಗಿ 2017ರಲ್ಲಿ ಪತ್ರ ಬರೀತಾರೆ ತಹಸೀಲ್ದಾರ್ ಜಿಲ್ಲಾಧಿಕಾರಿಗಳಿಂದ, ಈ ಜಮೀನು ಕೇವಲ 36 ಎಕರೆ 20 ಗುಂಟೆ ಮಾತ್ರ ಇದೆ ನಮ್ಮ ಸ್ವಾಧೀನದಲ್ಲಿ ಅಂತ ಬರೀತಾರೆ. ತದನಂತರ ಹಾಲು ಒಕ್ಕೂಟ ದೌರ್ಜನ್ಯವಾಗಿ ಅಲ್ಲಿ ಏನು ಮೊರಾರ್ಜಿ ದೇಸಾಯಿ ಶಾಲೆಗೆ 50 ಎಕರೆ ಮಂಜೂರಾಗಿತ್ತು, ಆ ಜಮೀನನ್ನು ಸೇರಿಸ್ಕೊಂಡು ದೌರ್ಜನ್ಯವಾಗಿ ಅದಕ್ಕೆ ಕಾಂಪೌಂಡ್ ಹಾಕೋ ಕೆಲಸವನ್ನು ಮಾಡ್ತಾರೆ. ಕಾಂಪೌಂಡ್ ಹಾಕಬೇಕಾದ್ರೆ ದುರಸ್ತಾಗಿಲ್ಲ, ಸರ್ವೆ ಸ್ಕೆಚ್ ಆಗಿಲ್ಲ, ಬೋಡಿ ಆಗಿಲ್ಲ, ಬೇರೆ ನಂಬರ್ ಆಗಿಲ್ಲ. ಯಾಕಂದರೆ ಆ ಒಳದಿಗದ ಒಟ್ಟು ವಿಸ್ತೀರ್ಣ ಇವತ್ತು ನಮಗೆ 536 ಎಕರೆ ಇದೆ. ಇಷ್ಟು ವಿಸ್ತೀರ್ಣದಲ್ಲಿ ಕೋಚಿಮುಲ್ಗೆ ಎಷ್ಟು ಬಂದಿದೆ ಅಂತೇಳಿ ಯಾವುದೇ ಸರ್ವೆ ದಾಖಲೆಗಳಲ್ಲಿ ಕೂಡ ನಮೂದಾಗಿಲ್ಲ. ಈಗಿರುವಾಗ ಒಂದನೇದಾಗಿ ಆ ಸ್ಪಷ್ಟ ಸ್ಥಳ ಗೊತ್ತಿಲ್ಲದೆ ಕೋಚಿಮುಲ್ನ ಆಡಳಿತ ಮಂಡಳಿ ಮತ್ತು ಅಲ್ಲಿನ ಸಂಬಂಧಪಟ್ಟಂಥ ಅಧಿಕಾರಿಗಳು ಏಕಾಏಕಿ ಆ ಜಮೀನನ್ನು ಸ್ವಾಧೀನಪಡಿಸ್ಕೊಂಡಿದ್ದು ಮೊದಲನೇ ತಪ್ಪು. ಒಂದು ಮೊರಾರ್ಜಿ ದೇಸಾಯಿ ಶಾಲೆ, ಪರಿಶಿಷ್ಟ ಜಾತಿಯವರು, ಪರಿಶಿಷ್ಟ ಪಂಗಡದವರು, ಬಡಮಕ್ಕಳು ಇರ್ತಕ್ಕಂಥ ಶಾಲೆಗೆ ಸರ್ಕಾರ 10 ಎಕರೆ ಮಂಜೂರು ಮಾಡಿದ್ರ ನಮ್ಮಲ್ಲಿ ಆ ಜಮೀನನ್ನು ಸೇರಿಸ್ಕೊಂಡು ಕಾಂಪೌಂಡ್ ಆಗತಕ್ಕಂಥದ್ದು ಎಷ್ಟು ಸರಿ? ಆ ಬಡ ಮಕ್ಕಳ ಜಾಗವನ್ನು, SC ST ಮಕ್ಕಳ ಜಾಗವನ್ನು ನೀವು ಕಬಳಿಕೆ ಮಾಡಿಕೊಂಡು ಕಾಂಪೌಂಡ್ ಆಗ್ತಕ್ಕಂಥದ್ದು ಎಷ್ಟು ಸರಿ? ಅದಾದ ನಂತರ ನೀವು ಅಲ್ಲಿ ಸೋಲಾರ್ ಫೆನ್ಸ್ ಮಾಡಲಿಕ್ಕೆ ಹೋಗ್ತೀರಿ. ಸೋಲಾರ್ ಫೆನ್ಸ್ ಮಾಡಲಿಕ್ಕೆ ಹೊರಟಾಗ ಸುಮಾರು 60 ಕೋಟಿಗಳಿಗೂ ಮೇಲ್ಪಟ್ಟ ಹಣವನ್ನು ಈ ರೈತರ ಹಣ, ಸಂಸ್ಥೆ ಹಣ ಅಂದರೆ ರೈತರ ಹಣ, ರೈತರು ಬರ್ತಕ್ಕಂಥ ಹಾಲಲ್ಲಿ ಬರೋ ಲಾಭ ಇರ್ತಕ್ಕಂಥ ಹಣ, ಆ ಹಣವನ್ನು ನೀವೇನು ಮಾಡ್ತೀರಿ? ಯಾವುದೇ ಭೂ ಪರಿವರ್ತನೆ ಮಾಡಿಸದೆ, ಸ್ಪಷ್ಟ ಉದ್ದೇಶಕ್ಕೆ ಪಂಚಾಯಿತಿಯಿಂದ ಅನುಮತಿ ಪಡೆಯದೆ, ಸರ್ಕಾರದಿಂದ ಆ ರೆವಿನ್ಯೂ ಇಲಾಖೆಯಿಂದ ಯಾವುದೂ ಅನುಮತಿ ಪಡೆಯದೆ ನೀವು ಏಕಾಏಕಿಯಲ್ಲಿ ಕಮರ್ಷಿಯಲ್ ಸೋಲಾರ್ ಫೆನ್ಸನ್ನು ಅಳವಡಿಸತಕ್ಕಂಥ ಮಾಡತಕ್ಕಂಥದ್ದು ಇದು 100ಕ್ಕೆ 100ರಷ್ಟು ಕಾನೂನು ಬಾಹಿರ. ಯಾಕಂದರೆ ನನ್ನ ಯಾವುದೋ ಒಬ್ಬರು ಸ್ಟೇಟ್ಮೆಂಟ್ ಕೊಡುತ್ತೆ, ನನ್ನ ಸ್ವಂತಕ್ಕೆ ಮಾಡಿಕೊಂಡಿಲ್ಲ ಅಂತ.
ಸ್ವಂತಕ್ಕೆ ಮಾಡಿಕೊಂಡಿಲ್ಲ ಅಂದರೆ ಸರ್ಕಾರಿ ಹಣವನ್ನು ಯಾವುದೇ ನಿಯಮಗಳನ್ನು ಪಾಲಿಸದೆ ಹೇಗೆ ಬೇಕಾದರೂ ಮಾಡ್ಬೋದಾ? ಸ್ವಂತಕ್ಕೆ ಮಾಡಿಕೊಂಡಿಲ್ಲ, ಆದರೆ ಸರ್ಕಾರ ಜನರ ಹಣವನ್ನು ಯಾವುದೇ ಯೋಜನೆ ತೊಡಗಿಸಬೇಕಾದ್ರೆ ಆ ಯೋಜನೆಯ ರೂಪುರೇಖೆಗಳು ಕಾನೂನು ನಿಯಮಗಳನ್ನು ಪಾಲಿಸಿದೇ ಮಾಡಬೇಕಾಗ್ತದೆ. ಕಾನೂನು ಉಲ್ಲಂಘನೆ ಮಾಡಿರ್ತಕ್ಕಂಥದ್ದು ಜನರ ಹಣವನ್ನು ಪೋಲು ಮಾಡುವ ಉದ್ದೇಶ, ಕಮಿಷನ್ ಹೊಡೆಯುವ ಉದ್ದೇಶ. ಏಕಾಏಕಿ ನೀವು ಇವತ್ತಲ್ಲಿ ಕಮರ್ಷಿಯಲ್ ಉದ್ದೇಶಕ್ಕೆ ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ ಪಡೆಯದೇನೆ ನೀವು ಮಾಡಿರ್ತಕ್ಕಂಥದ್ದು ಇದು ದುಂಡಾವರ್ತನೆ, ಇದು ಇಲ್ಲಿಗಲ್. ನಾನು ಸಾವಬಲ್ಲೆ ಹೇಳಬಲ್ಲೆ, ಇದು 100ಕ್ಕೆ 100ರಷ್ಟು ಕಾನೂನು ಬಾಹಿರ. ಯಾಕಂದರೆ ಸರ್ಕಾರ ಪ್ರತಿಯೊಂದಕ್ಕೂ ಒಂದು ನಿಯಮಗಳು ಅಂತ ಮಾಡಿದೆ, ಕಾನೂನನ್ನು ಅವರೇ ಮಾಡ್ತಕ್ಕಂಥವ್ರು. ಆ ಕಾನೂನನ್ನು ಸಂಪೂರ್ಣ ಉಲ್ಲಂಘನೆ ಮಾಡಿದೆ. ನಾನು ಈ ವಿಚಾರದಲ್ಲಿ ಸರ್ಕಾರಕ್ಕೆ ಪತ್ರ ಬರೆದಿದ್ದೇನೆ. ಬಡವರ ಜಾಗ, ರೈತರ ಜಾಗ ಅಂದು ಮಂಜೂರು ಮಾಡಿಸ್ಕೊಂಡಿರ್ತಕ್ಕಂಥದ್ದು ಪಾಡ್ರ್ ಬೆಳೆಯಲಿಕ್ಕೆ. ನೀವು ಆ ಪಾಡ್ರ್ ಬೆಳೆಯೋದನ್ನು ಬಿಟ್ಟು ಇವತ್ತು ಕಮರ್ಷಿಯಲ್ ಸೋಲಾರ್ ಫೆನ್ಸನ್ನು ಹಾಕಿ ನಾವು ಕರೆಂಟ್ ತಗೊಳ್ತೀವಿ ಅಂತಕ್ಕಂಥದ್ದು ಎಷ್ಟು ಸರಿ? ಹಾಗಾಗಿ ನಾನಿವತ್ತು ಅದನ್ನು ಸರ್ಕಾರಕ್ಕೆ ಪತ್ರ ಬರೆದಿದ್ದೇನೆ. ಸರ್ಕಾರ ಕೂಡ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಅದನ್ನು ಪರಿಶೀಲನೆ ಮಾಡಿ ಅಂತೇಳಿದೆ. ಇಲ್ಲಿ ಪ್ರಮುಖವಾಗಿ ಇಷ್ಟೆಲ್ಲ ಇಲ್ಲಿಗೆ ಕಾರಣ ಅಲ್ಲಿರ್ತಕ್ಕಂಥ ಒಬ್ಬ ವ್ಯವಸ್ಥಾಪಕ ನಿರ್ದೇಶಕ ಗೋಪಾಲ ಸ್ವಾಮಿಯವರು ಮತ್ತು ವ್ಯವಸ್ಥಾಪಕ ನಾಗೇಶ್ ಅವರು. ಇಡೀ ಆ ವ್ಯವಸ್ಥೆ ಹಾಳಾಗ್ಲಿಕ್ಕೆ ಕಾರಣ ಈ ಪ್ರಮುಖ ಮಹಾನುಭಾವರು. ಸೊ ಇದು ಒಂದು ವಿಚಾರ ಹೇಳ್ತೀನಿ, ಸ್ವಂತಕ್ಕೆ ಮಾಡ್ತಾ ಇಲ್ಲ ಅಂತ. ಸರ್ಕಾರಿ ಹಣ ಸ್ವಾಮಿ, ರೈತರ ಹಣ ಸ್ವಾಮಿ, ಬಡವರ ಹಣ ಸ್ವಾಮಿ. ಆ ಹೆಣ್ಣು ಮಕ್ಕಳು ಬೆಳಗ್ಗೆ ಎದ್ದು 4 ಗಂಟೆಗೆ ಎದ್ದು ಹಾಲು ಕರೆದು ಆ ಹಾಲಲ್ಲಿ 4 ಕಾಸು ಬರಲಿ ತಮ್ಗೆ ಕೊಡ್ತಾರಲ್ಲ, ಅದರ ಹಣ ಸ್ವಾಮಿ ಇದು. ಆ ಹಣವನ್ನು ಬಳಸಬೇಕಾದಾಗ ಯಾವುದೇ ಜಮೀನಿನಲ್ಲಿ ನೀವು ನಿಮ್ಮ ಅಧಿಕಾರಿಗಳು ಕಾನೂನು ಉಲ್ಲಂಘನೆ ಸ್ಪಷ್ಟವಾಗಿ ಮಾಡಿದ್ದೀರಿ. ಸರ್ಕಾರ ಇದಕ್ಕೆ ನ್ಯಾಯ ಕೊಡಲಿಲ್ಲ ಅಂದರೆ ನಾನು ನ್ಯಾಯಾಲಯದಲ್ಲಿ ಹೋರಾಟವನ್ನು ಮಾಡ್ತೇನೆ. ಒಂದನೇ ವಿಚಾರ.
ಎರಡನೇ ವಿಚಾರ, MVK golden dairy ಅಂತ ಹೇಳಿ ಒಂದು ಡೈರಿಯನ್ನು ಪ್ರಾರಂಭ ಮಾಡಿದರು. ಅದು ಕೂಡ ಸರ್ಕಾರದ ಹಣನೇ. ಆ MVK golden ಡೈರಿಗೆ ಇವತ್ತು 1,85,00,000 ರೂಪಾಯಿಗಳು ಪ್ಲಸ್ GST ಅಂತೇಳಿ ಅನುಮೋದನೆಯನ್ನು ತಗೊಳ್ತಾರೆ. ತಗೊಂಡಾದ್ಮೇಲೆ ಶ್ರೀಸಂದ್ರ ಗ್ರಾಮದ ಒಂದು ಸರ್ವೆ ನಂಬರಲ್ಲಿ ಆ ಜಮೀನನ್ನು ಖರೀದಿ ಮಾಡ್ತಾರೆ. ಅದು ಖರೀದಿ ಮಾಡಬೇಕಾದ್ರೆ ಈಗ ಕನ್ವರ್ಟೆಡ್ ಲ್ಯಾಂಡನ್ನು ಖರೀದಿ ಮಾಡ್ತಾರೆ. ಆ ಖರೀದಿ ಮಾಡಬೇಕಾದಾಗ ಆ ಜಮೀನು ವಾಸದ ಉಪಯೋಗಕ್ಕೆ ಭೂ ಪರಿವರ್ತನೆ ಆಗಿರ್ತದೆ. ಆ ಜಮೀನು ವಾಸದ ಉಪಯೋಗಕ್ಕೆ ರೆಸಿಡೆನ್ಷಿಯಲ್ಗೆ ಭೂ ಪರಿವರ್ತನೆ ಆಗಿರ್ತದೆ. ಅಂಥ ಜಮೀನನ್ನು ಇವರು ಪ್ರಾರಂಭ ಮಾಡಬೇಕಾದಾಗ ಇವರು ಶ್ರೀಸಂದ್ರ ಗ್ರಾಮದ ಸರ್ವೆ ನಂಬರ್ 280ರಲ್ಲಿ 4 ಎಕರೆ ಜಮೀನು ಜಿಲ್ಲಾಧಿಕಾರಿಗಳಿಂದ ದಿನಾಂಕ 18/12/24ರಂದು ವಾಸೋಪಯೋಗಕ್ಕೆ ಭೂ ಪರಿವರ್ತನೆ ಆಗಿರ್ತದೆ. ರೆಸಿಡೆನ್ಷಿಯಲ್ ಕನ್ವರ್ಷನ್ ಆಗಿರ್ತಕ್ಕಂಥ ಜಮೀನನ್ನು ನೀವು ಸಂಸ್ಥೆ ಖರೀದಿ ಮಾಡ್ತೀರಿ. ಅದೆಷ್ಟು ಖರೀದಿ ಮಾಡಿದ್ರಿ, ಅದು ಆಕ್ಚುಯಲ್ ವ್ಯಾಲ್ಯೂ ಎಷ್ಟು, ನೀವು ಎಷ್ಟು ಕೊಟ್ಟರೆ ಅದು ಬೇರೆ ಕತೆ. ಅದು ಮುಂದೆ ಲೋಕಾಯುಕ್ತ ಎನ್ಕ್ವೈರಿ ಮಾಡೋಕೆ ಅವೆಲ್ಲ ಬರ್ತವೆ. ನಾನು ಆ ವಿಚಾರಕ್ಕೆ ಹೋಗೋದಿಲ್ಲ. ಇದು ರೆಸಿಡೆನ್ಷಿಯಲ್ ಪ್ರಾಪರ್ಟಿ ನೀವು ಕೊಂಡ್ಕೊಳ್ತೀರಿ. MVK golden dairy ಬಂದು it's A commercial project. ಇದಕ್ಕೆ ಮತ್ತೆ ಹೇಗೆ ನೀವು ಕಮರ್ಷಿಯಲ್ಗೆ ಕನ್ವರ್ಷನ್ ತಗೊಳ್ಳೋದಿಲ್ಲ. ಟೌನ್ ಪ್ಲಾನಿಂಗಿಂದ ಏಕನಿವೇಶವನ್ನು ಅನುಮೋದನೆ ಮಾಡೋದಿಲ್ಲ. ಅನುಮೋದನೆ ಮಾಡದೆ ಪಂಚಾಯತಿ ಈ ಖಾತೆ ಮಾಡೋದಿಲ್ಲ. ಪಂಚಾಯತಿಯಿಂದ ಪರವಾನಗಿಯನ್ನು ಪಡೆಯೋದಿಲ್ಲ. ನಿಮ್ಮ ಇಷ್ಟಾನುಸಾರ ವಾಸದ ಉಪಯೋಗದ ಜಮೀನನ್ನು ಖರೀದಿ ಮಾಡಿ ಅಲ್ಲಿ ನೀವು ಡೈರಿ ನಿರ್ಮಾಣ ಮಾಡ್ತಕ್ಕಂಥದ್ದು ಇದು ಕೂಡ 100ಕ್ಕೆ 100ರಷ್ಟು ಕಾನೂನು ಬಾಹಿರ. ನಿಯಮಗಳನ್ನು ಪಾಲಿಸದೆ ಆ ಅಧಿಕಾರಿಗಳು ಜನರ ಹಣವನ್ನು ಲಪಟಾಯಿಸಬೇಕು ಅಂತ ಹೇಳಿ ತರಾತುರಿಯಲ್ಲಿ ಈ ರೀತಿ ಕೇವಲ ಇಲಾಖೆಯಿಂದ, ಅವರ ಇಲಾಖೆಯಿಂದ ಅನುಮತಿಯನ್ನು ಮಾತ್ರ ಪಡೆದು ಕಂದಾಯ ಇಲಾಖೆಯಿಂದ, ಪಂಚಾಯಿತಿ ಇಲಾಖೆಯಿಂದ ಯಾವುದೇ ದಾಖಲೆಗಳನ್ನು ಪಡೆಯದೆ ಅಕ್ರಮವಾಗಿ ನಿರ್ಮಾಣ ಮಾಡ್ತಕ್ಕಂಥದ್ದು ಕೂಡ ಇಲ್ಲಿಗಲ್, ಕಾನೂನು ಬಾಹಿರ.
ಇದು ಎರಡನೇ ವಿಚಾರ. ಮೂರನೇ ವಿಚಾರ ಏನಪ್ಪ ಅಂದರೆ, ನಾನು ಕಳೆದ 5 ವರ್ಷಗಳಲ್ಲಿ ಅಲ್ಲಿ ಏನು ಖರ್ಚು ಮಾಡಿದ್ದಾರೆ ಅಂತ ಒಂದು ಮೇಲ್ನೋಟದ ಮಾಹಿತಿ ತಗೊಂಡಿದ್ದೀನಿ. ನಿಮಗೆ ಹೇಳ್ತೀನಿ, ಹಾಲು ಸಾಗಾಣಿಕೆ ಮಾಡಿರುವ ಟ್ಯಾಂಕರ್ ಗುತ್ತಿಗೆದಾರರಿಗೆ ಪಾವತಿಸಿರುವ ವೆಚ್ಚ, ಹಾಲು ಟ್ಯಾಂಕರ್ ಸಾಗಾಣಿಕೆ ಮಾಡ್ತಾರಲ್ಲ, ಎಷ್ಟು ಗೊತ್ತಾ? 13,22,98,336 ರೂಪಾಯಿ. ಇದೇನು ಬರೀ ಸಾಗಾಣಿಕೆ ವೆಚ್ಚ. ಇದಾದ ನಂತರ ವ್ಯವಸ್ಥಾಪಕರು, ಆ ವ್ಯವಸ್ಥಾಪಕರ ವಾಹನ ಇದೆಯಲ್ಲ, ಅದಕ್ಕೆ ಡೀಸೆಲ್ಗೆ 8,56,000 ರೂಪಾಯಿನ ಹಾಕ್ಕೊಳ್ತಾರೆ. ಬಹಳ ವಿಶೇಷ ಏನಪ್ಪ ಅಂದರೆ, ಅಧ್ಯಕ್ಷರ ವಾಹನಕ್ಕೆ ಡೀಸೆಲ್ ಖರೀದಿ ಮಾಡಿರ್ತಕ್ಕಂಥದ್ದು 20,56,193 ರೂಪಾಯಿಗಳು. ಇಲ್ಲೇ ಬಹಳ ಇಂಟ್ರೆಸ್ಟಿಂಗ್ ಇರ್ತಕ್ಕಂಥದ್ದು ನೋಡಿ, ಅಧ್ಯಕ್ಷರ ವಾಹನಕ್ಕೆ ನೀವು ಡೀಸೆಲ್ ಖರೀದಿ ಮಾಡಬೇಕಾದ್ರೆ ಆ ಲಾಕ್ ಬುಕ್ಕನ್ನು ಮೇಂಟೈನ್ ಮಾಡಿರಬೇಕು. ಪ್ರತಿದಿನ ಕೂಡ ಎಲ್ಲಿಂದ ಎಲ್ಲಿಗೆ ಪ್ರಯಾಣ ಮಾಡಿದ್ದೀವಿ, ಯಾವ ಸಮಯದಲ್ಲಿ ಡೀಸೆಲ್ ಹಾಕಿದ್ದೀವಿ, ಅವೆಲ್ಲ ಕೂಡ ಮಾಹಿತಿ ಇರಬೇಕು. ಆದರೆ ನಾನು ಕೊಟ್ಟಿರೋ ಮಾಹಿತಿಯಲ್ಲಿ ಅದು ಯಾವುದೂ ಇಲ್ಲ, ಯಾವ ಲಾಕ್ ಬುಕ್ಕು ಇಲ್ಲ, ಯಾವ ಡ್ರೈವರು ಮೇಂಟೈನ್ ಮಾಡಿಲ್ಲ, ಏನೂ ಮಾಡಿಲ್ಲ. ಮೇಲಾಗಿ ವಿಶೇಷವಾಗಿ ಹೇಳ್ತೀನಿ, ಇಲ್ಲಿರ್ತಕ್ಕಂಥ ಅಧ್ಯಕ್ಷರು ಕೂಡ ಒಬ್ಬ ಶಾಸಕರು, ನಾನು ಒಬ್ಬ ಶಾಸಕ. ಶಾಸಕರಿಗೆ ನಮಗೆ TA DA ಅಂತೇಳಿ 60,000 ರೂಪಾಯಿಗಳನ್ನು ಸರ್ಕಾರದಿಂದ ನಮಗೆ ಕೊಡ್ತಾರೆ. ಯಾರಿಗೆ? ಶಾಸಕರಿಗೆ 60,000 ರೂಪಾಯಿ ಕೊಡ್ತಾರೆ. ಆದ 60,000 ಜೊತೆಗೆ ನಾವು ಎರಡೂ ಕಡೆ ಬಳಸ್ಕೊಳ್ಳೋಂಗಿಲ್ಲ ಹಣವನ್ನು. ನಾವು ಶಾಸಕನಾಗಿ, ಒಬ್ಬ ನಿಗಮದ ಅಧ್ಯಕ್ಷನಾಗಿ, ನಿಗಮ ಮತ್ತು ಶಾಸಕ ಎರಡೂ ಕಡೆ ಬಳಸ್ಕೊಳ್ಳೋಂಗಿಲ್ಲ. ಈ ಒಂದು ಸಂಸ್ಥೆಯಲ್ಲಿ ಅಧ್ಯಕ್ಷರು 20 ಲಕ್ಷ ರೂಪಾಯಿಗಳನ್ನು ಡೀಸೆಲ್ ಬಳಕೆ ಮಾಡಿದ್ದಾರೆ. ಸರ್ಕಾರದಿಂದ 30 ಲಕ್ಷ ರೂಪಾಯಿಗಳ ಸರ್ಕಾರದಿಂದ ಹಣ ಕೊಟ್ಟಿದೆ. ಒಟ್ಟಾರೆಯಾಗಿ ಒಂದು 5 ವರ್ಷಗಳಿಗೆ ಇಷ್ಟು ಹಣವನ್ನು 50 ಲಕ್ಷ ರೂಪಾಯಿಗಳನ್ನು ಬಳಸಬೇಕು ಅಂದರೆ 50 ಇಂಟು 10 ಅಂದ್ಕೊಂಡ್ರು ಕೂಡ 5 ಲಕ್ಷ ಕಿಲೋಮೀಟರ್ಗಳನ್ನು ನಾನು ಓಡಾಡಿರಬೇಕು. ಅಷ್ಟು ಓಡಾಡೋದಕ್ಕೆ ಮಾಹಿತಿ ಇದೆಯಾ?
ನನ್ನ ಪ್ರಕಾರ ಇಲ್ಲಿ ಶಾಸಕರು ಏನು ನಿಗಮದಲ್ಲಿ ಈ ಒಂದು ವ್ಯವಸ್ಥೆಯಲ್ಲಿ ಆ ಡೀಸೆಲನ್ನು ಖರೀದಿ ಮಾಡಲಿಕ್ಕೆ ಹಣ ಬಳಸಿದ್ದಾರೆ, ಇದು ಕೂಡ ಕಾನೂನು ರೀತಿಯಲ್ಲಿ ತಪ್ಪು. ಯಾವುದೇ ಕಾರಣಕ್ಕೂ ಕೂಡ ನಾವು ಶಾಸಕರಾಗಿರ್ತಕ್ಕಂಥವರು ಒಂದು ಕಡೆ ಮಾತ್ರ ಬಳಸಲಿಕ್ಕೆ ಸಾಧ್ಯ. ಹಾಗಾದರೆ ಶಾಸಕರ ಒಂದು ಎಲ್ಲಿ ಹೋರಾಟ ಮಾಡಿರ್ತಾರೆ, ಎಲ್ಲಿ ಪ್ರವಾಸ ಇರ್ತದೆ, ಇಲ್ಲಿನ ನಿಗಮದಲ್ಲಿ ಪ್ರವಾಸ ಏನು, ಎರಡು ಕೂಡ ಯಾವುದೇ ದಾಖಲೆಗಳನ್ನು ನಿಗಮದ ವತಿಯಿಂದ ನಾನು ಕೇಳಿದಾಗ ಅವ್ರು ಕೊಟ್ಟಿಲ್ಲ. ಹಾಲು ಒಕ್ಕೂಟದಲ್ಲಿ ಲಾಗ್ ಬುಕ್ಕು, ಟೂರ್ ಟ್ರಿಪ್ ಕೇಳಿದಾಗ ಅವರಲ್ಲಿ ಕೊಟ್ಟಿಲ್ಲ. ಹಾಗಾಗಿ ನನ್ನ ಪ್ರಕಾರ ಈ ಡೀಸೆಲ್ ವೆಚ್ಚ ಕೂಡ ದುರುಪಯೋಗವಾಗಿದೆ. ಅದೇ ಒಟ್ಟಾರೆ ಆಮೇಲೆ ಇಲ್ಲಿ ಬಹಳ ಖುಷಿ ಏನಪ್ಪ ಅಂದರೆ, ಒಂದೊಂದು ಒಂದು ಅಮೌಂಟು. ಹಾಲು ಸಾಗಾಣಿಕೆ ಮಾಡುವ ಟ್ಯಾಂಕರ್ಗೆ 13 ಕೋಟಿ 22 ಲಕ್ಷ, ಒಕ್ಕೂಟದ ಅಧಿಕಾರಿಗಳ ಗುತ್ತಿಗೆ ವಾಹನ 5 ಕೋಟಿ 88 ಲಕ್ಷ 25 ಸಾವಿರ. ಏನೋ ಅಧಿಕಾರಿಗಳು ಓಡಾಡ್ತಾರಲ್ಲ ಗುತ್ತಿಗೆ ಕಾಂಟ್ರಾಕ್ಟ್ ಅಲ್ಲ, ಆ ಆಗಿರ್ತಕ್ಕಂಥ ವೆಚ್ಚ ಇದು 5 ಕೋಟಿ 88 ಲಕ್ಷ. ಅದಾದ ನಂತರ ಗುಡ್ ಲೈಫ್ ಹಾಲು ಟ್ರಾನ್ಸ್ಪೋರ್ಟೇಷನ್ ಮಾಡೋದಕ್ಕೆ 79 ಕೋಟಿ 58 ಲಕ್ಷ, 79 7 ಲಕ್ಷದ ಸಾರಿ 7 ಕೋಟಿ 95 ಲಕ್ಷ 87 ಸಾವಿರದ ಒಂದು ನಿಮಿಷ ಕಲ್ 79 ಕೋಟಿ 58 ಲಕ್ಷದ 72,865 ರೂಪಾಯಿಗಳು ಬರೀ ಗುಡ್ ಲೈಫ್ ಹಾಲು ಬರುತ್ತಲ್ಲ, ಅದನ್ನ ಬರೀ ಟ್ರಾನ್ಸ್ಪೋರ್ಟ್ ಮಾಡೋದಕ್ಕೆ. ಆಮೇಲೆ ಪಶುವೈದ್ಯ ಅಧಿಕಾರಿಗಳು ಅಲ್ಲಿ 4 ಜನ ಅಪಾಯಿಂಟ್ ಮಾಡ್ಕೊಳ್ತಾರೆ, ಅವ್ರಿಗೆ ಎಷ್ಟು ಗೊತ್ತಾ? 7 ಕೋಟಿ 69 ಲಕ್ಷದ 84 ಸಾವಿರ ರೂಪಾಯಿಗಳು. ಏನು ಡಾಕ್ಟರ್ಸ್ ಫೀಸ್. ಇದಾದ ನಂತರ ಮೇನ್ ಡೈರಿಯಿಂದ ಹಾಲಿನ ಉತ್ಪನ್ನ ಸಾಗಾಣಿಕೆ ಮಾಡೋದಕ್ಕೆ 73 ಕೋಟಿ 1 ಲಕ್ಷದ 12,606 ರೂಪಾಯಿಗಳು. ಆಮೇಲೆ ಇದಾದ ನಂತರ BMC ಕೇಂದ್ರಗಳಿಂದ ನಾವು ಹಳ್ಳಿಗಳಿಂದ ಆ ಟ್ಯಾಂಕ್ ತುಂಬಿಕೊಂಡು ಹೋಗುತ್ತಲ್ಲ, ಅದಕ್ಕೆ ಎಷ್ಟು ಗೊತ್ತಾ? 60 ಕೋಟಿ 5 ಲಕ್ಷ 94 ಸಾವಿರ ರೂಪಾಯಿ. ಒಟ್ಟು ಈ ಸಾಗಣೆಗೆ ವೆಚ್ಚಕ್ಕೆ ಮಾತ್ರ ಇವತ್ತು 5 ವರ್ಷಗಳಲ್ಲಿ 239 ಕೋಟಿ 76,198 ರೂಪಾಯಿಗಳನ್ನು ಖರ್ಚು ಮಾಡಿ.
ಅರ್ಥ ಆಯ್ತಲ್ಲ ನಾನು ಹೇಳಿದ? ಬರೀ ಟ್ರಾನ್ಸ್ಪೋರ್ಟೇಷನ್, ಇದರಲ್ಲಿ ಯಾವುದು ಡೆವಲಪ್ಮೆಂಟ್ ಸೇರಿಲ್ಲ,
5 ವರ್ಷ.
ಬರೀ ಟ್ರಾನ್ಸ್ಪೋರ್ಟೇಷನ್ ಮಾತ್ರ. ಇಲ್ಲಿ 239 ಕೋಟಿ ಮಾಡಿದ್ದಾರೆ ಅಂದರೆ ಇದ್ರಲ್ಲಿ ಎಷ್ಟು ಅವ್ಯವಹಾರ ಆಗಿರ್ಬೋದು ಅಂತ ತಾವು ಊಹೆ ಮಾಡ್ಕೊಳ್ಳಿ. ಮೇಲ್ನೋಟಕ್ಕೆ ಆಗಿದೆ, ಮುಂದೆ ಎನ್ಕ್ವೈರಿ ಆದಾಗ ಎಲ್ಲ ಯಾವ ವೆಹಿಕಲ್ ಎಷ್ಟು ಹೊಡ್ತು, ಯಾವ ಕರ್ನಾಟಕ ಎಷ್ಟು ಕೊಟ್ಟರು, ಯಾರಿಗೆ ಎಷ್ಟು ಇದು ಮಾಡಿದ್ರು, ಅವೆಲ್ಲ ಮುಂದೆ ಬರ್ತವೆ. ಆಮೇಲೆ ಹೇಳ್ತಾರಲ್ಲ, ಆ ಲೆಕ್ಕದಲ್ಲಿ 4,93,50,000 ರೂಪಾಯಿಗಳನ್ನು ರೈತರು ಪ್ರವಾಸ ಮಾಡಿಸ್ತೀವಿ ಅಂತ ತೋರಿಸಿದ್ದಾರೆ. ಆಮೇಲೆ ಇದಾದ ನಂತರ ಈ ಹೆಣ್ಣು ಮಕ್ಕಳು ಕಷ್ಟಪಡ್ತಕ್ಕಂಥ ಹಣ, ಮತ್ತು ನಾವು ರೈತರಿಗೆ 2 ರೂಪಾಯಿ ಜಾಸ್ತಿ ಹಾಲು ಕೊಡ್ತಾ ಇಲ್ಲ, ಡೈರಿಗಳು ಸೌಲಭ್ಯ ಮಾಡ್ತಾ ಇಲ್ಲ. ಆದರೆ ಈ ಬರೀ ಟ್ರಾನ್ಸ್ಪೋರ್ಟೇಷನ್ನಲ್ಲೇ ಇವತ್ತು 239 ಕೋಟಿ ಖರ್ಚು ಮಾಡಿದ್ದಾರೆ ಅಂದರೆ ಇದರಲ್ಲೂ ಕೂಡ ನನ್ನ ಪ್ರಕಾರ ಹೇರಳವಾಗಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ ಅಂತೇಳಿ ನನ್ನ ಗಮನಕ್ಕೆ ಬರ್ತಾ ಇದೆ. ಆಮೇಲೆ ಇವತ್ತಿಲ್ಲಿ ಸಿಬ್ಬಂದಿ ನೇಮಕ ಮಾಡ್ತಾರೆ ನೋಡಿ. ಸಿಬ್ಬಂದಿ ನೇಮಕ ಮಾಡಬೇಕಾದಾಗ ಕಾಯಂ ಸಿಬ್ಬಂದಿ 371 ಜನ ನೇಮಕ ಮಾಡ್ತಾರೆ. ಆದ ನಂತರ ಆಡಳಿತ ಸಿಬ್ಬಂದಿ ಅಂತೇಳಿ ಸಮಾಲೋಚನಾ ಶುಲ್ಕದ ಆಧಾರದ ಮೇಲೆ 76 ಮಂದಿಯನ್ನು ಆಯ್ಕೆ ಮಾಡ್ತಾರೆ. ಈ ಏನು ಆಯ್ಕೆ ಮಾಡಿದರೆ ಈ ವಿಚಾರದಲ್ಲೂ ಕೂಡ ಅನೇಕ ಊಹಾಪೋಹಗಳು, ಅನುಮಾನಗಳು ಕೂಡ ಇದ್ದಾವೆ. ಇದು ಕೇವಲ ಒಂದು ಭಾಗ, ಇನ್ನೂ ಕೂಡ RTL ಹಾಕಿದ್ದೀನಿ, ಇನ್ನೂ ಭಾಳಷ್ಟು ವಿಚಾರಗಳು ಬರಬೇಕು. ಎಲ್ಲ ಕರ್ಮಕಾಂಡಗಳು ದಾಖಲೆ ಬಿಡುಗಡೆ ಮಾಡಿ ಹೇಳಿದ್ನಲ್ಲ, ಎಲ್ಲ ದಾಖಲೆಗಳು ಇದ್ದಾವೆ. ಎಸ್ ಎನ್ ನಾರಾಯಣ ಸ್ವಾಮಿ ಬಾಯಿಗೆ ಬಂದಂಗೆ ಮಾತಾಡೋದಿಲ್ಲ, ಎಸ್ ಎನ್ ನಾರಾಯಣ ಸ್ವಾಮಿ ದಾಖಲೆ ಇಲ್ಲದೆ ಮಾತಾಡೋದಿಲ್ಲ, ಎಸ್ ಎನ್ ನಾರಾಯಣ ಸ್ವಾಮಿ ಮಾಹಿತಿ ಇಲ್ಲದೆ ಮಾತಾಡೋದಿಲ್ಲ. ಇದರ ಒಟ್ಟಿಗೆ ಇನ್ನೂ ಅನೇಕ ದಾಖಲೆಗಳು RTL ಹಾಕಿದ್ದೇನೆ. ಅವೆಲ್ಲವೂ ಬಂದ ನಂತರ ಮತ್ತೊಮ್ಮೆ ನಾನು ನ್ಯಾಯಾಲಯದಲ್ಲಿ ಅದನ್ನು ಪ್ರಶ್ನೆ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿ, ಏನು ಹಾಲು ಒಕ್ಕೂಟ ಇದೆ, ಇದರ ರೈತರ ಒಕ್ಕೂಟ ಇಲ್ಲ ಅಂತ ನೀವು ಕೇಳ್ಬೋದು. ಇಷ್ಟು ವರ್ಷಗಳು ನಾನು ಆ ಕಡೆ ಹೋಗಿರಲಿಲ್ಲ. ರೈತರ ಕೆಲಸ ಒಳ್ಳೇದು ಮಾಡಲಿ ಅಂತೇಳಿ ನಾವು ಸುಮ್ಮನೆ ಕೂತು, ಆದರೆ ಇಲ್ಲಿ ನೋಡಿದ್ರೆ ರೈತರಿಗೆ ಹೆಸರಲ್ಲಿ ಇಷ್ಟೊಂದು ಕೋಟ್ಯಾಂತರ ರೂಪಾಯಿ ಇವತ್ತು ಅವ್ಯವಹಾರಗಳಾಗ್ತಾ ಇದ್ದಾವೆ. ಇನ್ನು ಮುಂದೆ ಯಾಕೆ ಹೇಳ್ತೀನಿ ಅಂದರೆ, ಡೈರಿ ಬರ್ತಕ್ಕಂಥದ್ದು ಗೋಲ್ಡನ್ ಡೈರಿ ಮತ್ತು ಸೋಲಾರ್ ಪ್ಲ್ಯಾಂಟ್ ಇವೆಲ್ಲವೂ ಕೂಡ ನನ್ನ ಕ್ಷೇತ್ರದ, ನನ್ನ ಕಾನ್ಸ್ಟಿಟ್ಯೂನ್ಸಿ ಬರ್ತಕ್ಕಂಥದ್ದು. ನನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಅಕ್ರಮ ಇಷ್ಟೆಲ್ಲ ಆಗ್ತಾ ಇದ್ದರೆ ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇದನ್ನು ಸಂಪೂರ್ಣವಾಗಿ ಇದನ್ನು ಯಾವುದಾದ್ರು ಏಜೆನ್ಸಿ ಮುಖಾಂತರ ಸರ್ಕಾರ ಒಬ್ಬರನ್ನ ಅಪಾಯಿಂಟ್ ಮಾಡಿ ತನಿಖೆಗೆ ಒಳಪಡಿಸಬೇಕು. ತನಿಖೆಗೆ ಒಳಪಡಿಸಿ ಯಾರೆಲ್ಲ ಅವ್ಯವಹಾರಗಳಲ್ಲಿ ಭಾಗವಹಿಸಿದ್ದಾರೆ ಅವರ ವಿರುದ್ಧ ಕ್ರಮ ತಗೋಬೇಕು. ಯಾಕಂದರೆ ಇವತ್ತು ಆ ಡೈರಿ ಏನಾಗಿದೆ, ನಮ್ಮ ಸೊತ್ತು, ಒಂದು ಕುಟುಂಬ ಸೊತ್ತು ಅಂತ ಆಗ್ಬಿಟ್ಟಿದೆ. ಪಾಪ ಅಲ್ಲಿ ವಾರಸ್ದಾರ ಯಾರು ಗೊತ್ತಾ? MD Gopal ಸ್ವಾಮಿ ಮತ್ತು ನಾಗೇಶ ಮತ್ತು ಅವರ ಸಹಪಾಠಿಗಳು ವಾರಸ್ದಾರರು. ಅದಕ್ಕೆ ನಮ್ಮ ಹೆಣ್ಮಕ್ಳು ಹಾಲು ಹಿಂಡೋದು ಕಷ್ಟಪಟ್ಟು ರೂಪಾಯಿ ಸಿಕ್ಕಲಿ ಅಂತ ಆ ಹಣದಲ್ಲಿ ಇವರು ಮಜಾ ಮಾಡೋದು. ಇದಕ್ಕೆ ಕಡಿವಾಣ ಹಾಕಬೇಕು ಅಂತೇಳಿ ಮುಂದೆ ಇಟ್ಟಿದ್ದೇನೆ. ಹಿಂದೆ ಒಬ್ಬ ಮಹಾನುಭಾವರು ಹೇಳಿದರು, SNಗೆ ಅಲ್ಲಿ ಏನು ಗೊತ್ತಿಲ್ಲ, ABC ಗೊತ್ತಿಲ್ಲ ಅಂತ. ನಿಜ ಸ್ವಾಮಿ, ABC ಗೊತ್ತಿಲ್ಲ ನನಗೆ ಸ್ವಾಮಿ. ಗೊತ್ತಿಲ್ಲ ಅಂದರೂ ಕೂಡ ನಿಮ್ಮಂಥ ಹಿರಿಯರ ಹತ್ರ, ನಿಮ್ಮ ದೊಡ್ಡವ್ರ ಹತ್ರ ತಿಳ್ಕೊಳ್ಳುವಷ್ಟು ಕನಿಷ್ಠ ಜ್ಞಾನ ಮತ್ತು ವಿದ್ಯೆ ಭಗವಂತ ನನಗೆ ಕೊಟ್ಟಿದ್ದಾನೆ ಸ್ವಾಮಿ, ತಿಳ್ಕೊಳ್ತೀವಿ. ಎಳೆಗರು ಎತ್ತಾಗದೆ ಸ್ವಾಮಿ, ಆಗುತ್ತೆ ನಿಜನೇ. ನಾನಲ್ಲಿ ಅಸಲೇ, ನಾನು ಎಳೆಗರುನೇ ಅಲ್ಲಿ, ಕೋಆಪರೇಟಿವ್ ಅಲ್ಲಿ, ಡೈರಿಯಲ್ಲಿ ನಾನು ದೊಡ್ಡ ದೊಡ್ಡ ತಿಮಿಂಗಲನ್ನೆಲ್ಲ ಕಲ್ತ್ಕೊಳ್ತೀನಿ. ಮುಂದಿನ ದಿನಮಾನಗಳಲ್ಲಿ ಯಾವ್ಯಾವ ತಿಮಿಂಗಲು ಎಷ್ಟು ತಿಂದಿದಾರಲ್ಲಿ ಅಂತೇಳಿ ಎಲ್ಲವನ್ನು ಜನರ ಮುಂದೆ ಬಿಚ್ಚಿಡ್ತೀನಿ ನಾನು. ಪ್ರತಿ ಡೈರಿಯಲ್ಲಿ ಕೂಡ ಏನೇನಾಗಿದೆ ಎಲ್ಲವನ್ನು ಕೂಡ ಅಂಕಿ ಅಂಶ ಸಮೇತ ಹಂತ ಹಂತವಾಗಿ ಹೋರಾಟ ಮಾಡ್ತೀನಿ, ಮುಚ್ಚಿಡ್ತೇನೆ. ರೈತರಿಗೆ, ಹೆಣ್ಣು ಮಕ್ಕಳಿಗೆ ಈ ಹಣ ಏನು ಪೋಲಾಗಿದೆ ಇದನ್ನು ಉಳಿಸಿ ಆ ಹೆಣ್ಣು ಮಕ್ಕಳು ಕೊಡೋ ತನಕ ನಾನು ಯಾವುದೇ ಕಾರಣಕ್ಕೆ ಹಿಂಪಡೆಯೋ ಮಾತೇ ಇಲ್ಲ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.